ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಕೂಡ ಇಲ್ಲಿ ಆದಿ ತನ್ನ ಪ್ರೀತಿಯನ್ನು ಪಡ್ಕೊಳ್ಳೋ ಸಲುವಾಗಿ ದೊಡ್ಡ ಅನಾಹುತಕ್ಕೆ ಒಳಗಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕುಸುಮ ಅವರು ತಮ್ಮ ಗಂಡ ಧರ್ಮ ಅಂಗಲ್ ಹತ್ರ ತನ್ನ ಸೊಸೆಯ ಬದುಕಿನ ಮುಂದಿನ ಜೀವನದ ಬಗ್ಗೆ ಮಾತನಾಡ್ತಿದ್ದಾರೆ. ಇಲ್ಲಿ ಆದಿ ಭಾಗ್ಯನ ಇಷ್ಟಪಡ್ತಿದ್ದಾನೆ, ಪ್ರಪೋಸ್ ಮಾಡಿದ್ದಾನೆ, ಆದರೆ ಇಲ್ಲಿ ಭಾಗ್ಯ ಒಪ್ಕೋತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಧರ್ಮ ಅಂಕಲ್ ಕೂಡ ನೀನು ಆದಿ ಹತ್ರ ಮಾತಾಡೋಕ್ಕೂ ಮುನ್ನ ಭಾಗ್ಯ ಹತ್ರ ಮಾತಾಡಬೇಕಾಗಿತ್ತು, ಅವಳ ಮನಸ್ಸಲ್ಲಿ ಆದಿ ಬಗ್ಗೆ ಪ್ರೀತಿ ಇದೆಯಾ ಅನ್ನೋ ವಿಷಯ ತಿಳ್ಕೊಳ್ಳದೆ ನೀನು ಮುಂದುವರೆದಿದ್ದು ತಪ್ಪಾಯಿತು ಅಂತ ಅನ್ನಿಸ್ತದೆ. ಇವತ್ತು ಭಾಗ್ಯ ಆದಿ ಸರಿಯಾಗಿ ಮಾತಾಡ್ತಾ ಇಲ್ಲ, ಎಂಥ ಒಳ್ಳೆ ಸ್ನೇಹಿತರಾಗಿದ್ರು ಅವರು, ಇದರಿಂದಾಗಿ ಅವರಿಬ್ಬರ ನಡುವೆ ಬಿರುಕು ಉದ್ಭವ ಆಗಿದೆ, ಅದನ್ನು ನಾನು ಗಮನಿಸ್ತಾ ಇದ್ದೀನಿ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಖಂಡಿತ ಅದನ್ನು ನಾನು ಕೂಡ ಗಮನಿಸಿದ್ದೇನೆ. ಅದರಲ್ಲಿ ಏನಿದೆ, ನಿಜಕ್ಕೂ ಕೂಡ ಭಾಗ್ಯ ಹೇಳಿದ ಮಾತ್ರಕ್ಕೆ ಒಪ್ಕೋತಾಳ? ಖಂಡಿತ ಒಪ್ಕೊಳ್ಳೋದಿಲ್ಲ. ಅವಳನ್ನ ನಾವು ಒಪ್ಪಿಸ್ಬೇಕಾಗತ್ತ. ನಿಜಕ್ಕೂ ಕೂಡ ನಮ್ಮ ಮಗ ಏನು ಒಳ್ಳೆಯವನ, ಖಂಡಿತವಾಗ್ಲೂ ತಾಂಡವಿಂದ ಭಾಗ್ಯಗೆ ಎಷ್ಟೆಲ್ಲ ಸಂಕಟ ಆಗಿಲ್ಲ, ಅವನು ಅಷ್ಟೆಲ್ಲ ಮಾಡಿದ್ರು ಕೂಡ ಎಂದೂ ಕೂಡ ಭಾಗ್ಯ ಅವನನ್ನ ಬಿಟ್ಕೊಡ್ಲಿಲ್ಲ. ಅವನಿಗೋಸ್ಕರ ಎಷ್ಟೆಲ್ಲ ಮಾಡಿದ್ಲು, ಆದರೆ ಅವನಿಗೆ ಭಾಗ್ಯ ಪ್ರೀತಿ ಗೊತ್ತಾಗ್ಲಿಲ್ಲ. ನಿಜವಾಗ್ಲೂ ಅವನು ಮನುಷ್ಯನಾಗಿ ಉಳ್ದದಾನ? ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಭಾಗ್ಯಗೋಸ್ಕರ ಬೇಡ, ಮಕ್ಳಿಗೋಸ್ಕರನಾದ್ರೂ ಅವನು ಭಾಗ್ಯ ಜೊತೆ ಇರಬಹುದಿತ್ತಲ್ವಾ? ಆದ್ರೆ ಏನ್ ಮಾಡ್ದ, ಹಿಂದು ಮುಂದೆ ನೋಡದೆ ಕರುಣೆ ಇಲ್ಲದೆ ಮನೆಯಿಂದನೇ ಹೊರಗಡೆ ದಬ್ಬಿಟ್ಟ. ನಿಜಕ್ಕೂ ಅಂಥವನ ಬಗ್ಗೆ ನೀವು ಯೋಚನೆ ಮಾಡ್ತಿದ್ರ? ಯಾಕೆ ಭಾಗ್ಯ ತಾಂಡವ್ನ ಬಿಟ್ಟು ಬೇರೆಯವ್ರನ್ನ ಮದುವೆ ಆಗೋದು ನಿಮ್ಗೆ ಇಷ್ಟ ಇಲ್ಲ ಅನ್ಸುತ್ತಲ್ವಾ? ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ರ? ಆದ್ರೆ ನನ್ನ ಮಗ ಅಂತಲ್ಲ, ಅವನು ಒಳ್ಳೆಯವನಾಗಿದ್ದಿದ್ರೆ ಖಂಡಿತವಾಗ್ಲೂ ನಾನೇ ಹೋಗಿ ಭಾಗ್ಯ ಅಂತ ಮಾತಾಡ್ತಿದ್ದೆ, ನೀವಿಬ್ರು ಒಂದಾಗಿ ಅಂತ. ಆದ್ರೆ ಖಂಡಿತ ನನ್ನ ಮಗ ಎಂದೂ ಕೂಡ ಬದಲಾಗೋವನಲ್ಲ, ಖಂಡಿತ ಈಗ ಬದಲಾಗ್ತಾನೆ ಅಂತ ನೀವು ಅನ್ಕೊಂಡಿದ್ರ? ಖಂಡಿತವಾಗ್ಲೂ ಅವನು ಬದಲಾಗೋದಿಲ್ಲ. ಅವನು ಶ್ರೇಷ್ಠ ಬೇಕು ಅಂತ ಶ್ರೇಷ್ಠ ಹಿಂದೆ ಹೋದವನು, ಎಂದೂ ಕೂಡ ಮಕ್ಕಳ ಬಗ್ಗೆ ಹೆಂಡತಿ ಬಗ್ಗೆ ಯೋಚನೆ ಮಾಡ್ದವನಲ್ಲ. ಅದರಲ್ಲೂ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದಾಗ್ಲಾದ್ರೂ ಅವನು ಬಂದ? ಖಂಡಿತವಾಗ್ಲೂ ಬರಲಿಲ್ಲ. ಅಂಥವನ ಬಗ್ಗೆ ಯಾಕೆ ನೀವು ಯೋಚನೆ ಮಾಡಿ ಭಾಗ್ಯ ಬದುಕನ್ನ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರ ಅಂತ ಕುಸುಮ ಅವರು ನೇರವಾಗಿ ತಮ್ಮ ಗಂಡನ ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಧರ್ಮ ಅಂಕಲ್, ಅದು ಹಾಗಲ್ಲ ಕುಸುಮ, ಭಾಗ್ಯ ಮನಸ್ಸಲ್ಲೂ ಕೂಡ ಪ್ರೀತಿ ಇರಬೇಕಲ್ವಾ? ನನ್ಗೆ ಯಾಕೋ ಭಾಗ್ಯ ಮನಸ್ಸಲ್ಲಿ ಆದಿ ಬಗ್ಗೆ ಅಂತ ಭಾವನೆ ಇಲ್ಲ ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ ಅಂದಾಗ, ಇಲ್ಲ ಅಂದ್ರೆ ನಾವು ಬಿತ್ತು ಹಾಗೆ ಮಾಡಬೇಕು, ಭಾಗ್ಯ ಮನಸ್ಸಲ್ಲಿ ಮದುವೆ ಅವಶ್ಯಕತೆ ಇದೆ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು. ನಿಜವಾಗ್ಲೂ ಭಾಗ್ಯ ಎಷ್ಟು ದಿನ ಒಂಟಿಯಾಗಿರ್ತಾಳೆ, ಅವಳ ಬದುಕಲ್ಲೂ ಕೂಡ ಒಬ್ಬ ಬಹಳ ಸಂಗಾತಿ ಬೇಕಲ್ವಾ, ಅವಳ ಕಷ್ಟ ಸುಖಕ್ಕೆ ಒಬ್ಬ ಜೊತೆಯಾಗಿ ಇರಬೇಕಲ್ವಾ. ನಿಜ ಹೇಳಬೇಕು ಅಂದರೆ ಆದಿ ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ, ಅವನು ಭಾಗ್ಯನ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಜೊತೆಗೆ ನೀವು ಕೂಡ ಆದಿ ಜೊತೆ ಮಾತನಾಡಿ ಅಂತ ಹೇಳಿದಾಗ ನಾನು ಮಾತಾಡಬೇಕಾ, ಯಾಕೆ ಕುಸುಮ, ಯಾಕೆ ಏನು ಮಾತಾಡ್ತಿದ್ಯಾ ನೀನು ಅಂತ ಧರ್ಮ ಅಂಕಲ್ ಕೇಳಿದಾಗ, ಹೌದು ಪಾಪ ಆದಿ ನಿಜಕ್ಕೂ ಕೂಡ ನನ್ನಿಂದ ತಪ್ಪಾಗ್ಬಿಟ್ಟಿದೆ, ಭಾಗ್ಯ ಹತ್ರ ನಾನು ಈ ವಿಷಯನೇ ಹೇಳ್ಕೋಬಾರ್ದಿತ್ತು ಅನ್ಸುತ್ತೆ, ನಿಜಕ್ಕೂ ನನ್ನ ಸ್ನೇಹ ಕೂಡ ಕಳ್ಕೋತಾ ಇದ್ದೀನಿ ಅಂತ ಅನ್ನಿಸ್ತದೆ ಅಂತ ಹೇಳಿ ತುಂಬ ಫೀಲ್ ಮಾಡ್ಕೋತಿದ್ದಾನೆ. ಅದೇ ಕಾರಣಕ್ಕೆ ನೀವು ಮಾತಾಡಿ ಏನೂ ಇಲ್ಲ ಕಣಪ್ಪ, ನೀನು ಮಾಡಿ ತಪ್ಪಲ್ಲ ಅಂತ ಹೇಳಿದರೆ ಅವನಿಗೂ ಕೂಡ ಒಂದು ರೀತಿ ಬಲ ಬಂದಾಗ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಜಕ್ಕೂ ಕೂಡ ಭಾಗ್ಯಗೆ ಆದಿ ನಿಜವಾಗ್ಲೂ ಒಳ್ಳೆ ಜೋಡಿ, ಆದಿ ಭಾಗ್ಯ ಮದುವೆ ಆಗಲೇಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಕುಸುಮ ಅವರು ಧರ್ಮ ಅಂಕಲ್ ಹತ್ರ ಹೇಳ್ತಾರೆ. ತದನಂತರ ಅತ್ತ ಕಡೆ ಪೂಜಾ ಕನಿಕಾ ಮತ್ತು ಶ್ರೇಷ್ಠ ನಡುವೆ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಿದ್ದಾಳೆ. Because ಅಲ್ಲಿ ಶ್ರೇಷ್ಠ ಕನಿಕಾಗೆ ಕಾಲ್ ಮಾಡಿದ್ದೀನಿ ಅಂದ್ಕೊಂಡು ಪೂಜಾ ಹತ್ರ ಕನಿಕಾ ಮಾಡಿರೋ ಎಲ್ಲ ಕರ್ಮಕಾಂಡವನ್ನು ಕೂಡ ಹೇಳ್ಬಿಟ್ಟಿದ್ದಾಳೆ. ಅದೇ ವಿಷಯವಾಗಿ ಪೂಜಾ ಯೋಚನೆ ಮಾಡ್ತಿರ್ತಾಳೆ. ಅದೇ ಟೈಮ್ಗೆ ಕಿಶನ್ ಬರ್ತಾರೆ. ಕಿಶನ್ ಬಂದಿದ್ದ ಇಲ್ಲಿ ಪೂಜಾ ಎಲ್ಲ ವಿಷಯವನ್ನು ಕೂಡ ಕಿಶನ್ ಹತ್ರ ಹೇಳ್ತಾಳೆ. ಆ ವಿಷಯ ಕೇಳಿದ ನಿಜಕ್ಕೂ ಕಿಶನ್ಗೆ ಶಾಕ್ ಆಗತ್ತೆ. ಏನದು, ನಮ್ಮ ಕಂಪ್ನಿಗೇನೆ ದ್ರೋಹ ಬಗೆಯೋದಾ ಕನಿಕಾ? ನಿಜವಾಗ್ಲೂ ಕನಿಕಾ ಇಂಥ ಕೆಲಸ ಮಾಡಿದಾಳ? ನಿಜವಾಗ್ಲೂ ಇದನ್ನ ನಂಬೋಕೆ ಸಾಧ್ಯ ಆಗ್ತಿಲ್ಲ ಅಂದಾಗ, ಹೌದು, ನನಗೂ ಕೂಡ ಶ್ರೇಷ್ಠ ಹೇಳಿದ ಮೇಲೆ ಗೊತ್ತಾಗಿತ್ತು. ಈ ಒಂದು ವಿಷಯವನ್ನ ಮಾವನ ಹತ್ರನೇ ಹೇಳೋಣ ಅಂತ ಅನ್ಕೊಂಡೆ, ಆದ್ರೆ ನಿನ್ನ ಹತ್ರ ಹೇಳಬೇಕು ಮೊದಲು, ಆನಂತರ ಏನು ಮಾಡಬೇಕು ತೀರ್ಮಾನ ಮಾಡೋಣ ಅಂತ ನಿನ್ನ ಹತ್ರ ಹೇಳ್ತಾ ಇದ್ದೀನಿ ಕಿಶನ್ ಅಂತ ಪೂಜಾ ಹೇಳಿದಾಗ, ಇಲ್ಲ ಇಲ್ಲ, ಅಪ್ಪಂಗೆ ಹೇಳೋದು ಬೇಡ, ಅಪ್ಪಂಗೆ ಶಾಕ್ ಆಗತ್ತೆ, ಮೊದಲು ಇದನ್ನ ಅಣ್ಣನ ಹತ್ರ ಪ್ರಸ್ತಾಪ ಮಾಡೋಣ ಅಂತ ಹೇಳಿದೆ. ಅದಕ್ಕೂ ಮೊದಲು ಸಾಕ್ಷಿಯನ್ನ ಹುಡುಕ್ಬೇಕು ಅಂತ ಕಿಶನ್ ಹೇಳ್ತಾರೆ. ಹಾಗಾಗಿ ಪೂಜಾ ಕೂಡ ನನಗೇನಾದ್ರೂ ಆಫೀಸಲ್ಲಿ ಸಾಕ್ಷಿ ಸಿಗತ್ತಾ ಅಂತ ಹುಡ್ಕೊಂಡು ಬರ್ತೀನಿ ಅಂತ ಕೂಡ ಹೋಗ್ತಾಳೆ. ಈ ಕಡೆ ಕನ್ನಿಕಾ ಫೋನ್ನ ನೋಡ್ತಿರ್ಬೇಕಿದ್ರೆ ಫ್ರೆಂಡ್ ಕಾಲ್ ಮಾಡಿರ್ತಾರೆ. ಅದರ ಜೊತೆಗೆ ಶ್ರೇಷ್ಠ ಕೂಡ ಕಾಲ್ ಮಾಡಿರೋದು ಗೊತ್ತಾಗತ್ತೆ. ಶ್ರೇಷ್ಠ ಕಾಲ್ ಮಾಡಿದಾಳೆ, ನಾನು ಇವಳ ಜೊತೆ ಮಾತಾಡೇ ಇಲ್ವಲ್ಲ, ಯಾವಾಗ ಕಾಲ್ ಮಾಡಿದ್ಲು ಇವಳು? ಹೌದು, ಡ್ಯೂರೇಷನ್ ಕೂಡ ತೋರಿಸ್ತದೆ, ಇಷ್ಟೊಂದು ನಿಮಿಷ ಎರಡು ನಿಮಿಷ ಮಾತಾಡಿದಾಳೆ, ಯಾರ ಜೊತೆ ಮಾತಾಡಿರ್ಬೋದು ಅಂತ ಅನ್ಕೊಂಡಿದ್ದೆ. ತಾನು ರೂಮ್ಗೆ ಹೋದಾಗ ಪೂಜಾ ಕೈಯಲ್ಲಿದ್ದಂಥ ಫೋಟೋವನ್ನ ನೆನಪು ಮಾಡ್ಕೋತಾಳೆ. ಪೂಜಾ ಗಡಿಬಿಡಿ ಆಗಿದ್ದನ್ನ ಕೂಡ ನೆನಪು ಮಾಡ್ಕೋತಾಳೆ. ಅದನ್ನ ನೋಡಿದ್ದೆ ಕನಿಕಾಗೆ ಗೊತ್ತಾಗ್ಬಿಡುತ್ತೆ, ಕನಿಕಾ ಶ್ರೇಷ್ಠ ಕಾಲನ್ನ ರಿಸೀವ್ ಮಾಡಿರೋದು ಪೂಜಾನೆ. ಹಾಗಿದ್ರೆ ಏನು ಎಡ್ವಟ್ ಆಗಿರ್ಬೋದು, ಕನಿಕಾ ಏನು ಮಾತಾಡಿರ್ಬೋದು, ಯಪ್ಪ ನಾನು ಸಿಕ್ಕಿ ಕಾಕೊಂಡ್ಬಿಟ್ಟ ಅಂತ ಭಯ ಶುರುವಾಗ್ಬಿಟ್ಟಿದೆ ಕನಿಕಾಗೆ. ಇತ್ತ ಕಡೆ ತಾಂಡವ್ ಜೈಲಲ್ಲಿದ್ದಾರೆ. ಅದರ ನಡುವೆ ತ ಅವರ ಜೊತೆಯಲ್ಲಿರ್ತಕ್ಕಂಥ ಆ ವ್ಯಕ್ತಿಯ ಹೆಂಡತಿ ಅಲ್ಲಿಗೆ ಬಂದಿದ್ದಾರೆ, ತನ್ನ ಗಂಡಂಗೆ ಊಟ ಕೊಡಬೇಕು ಅಂತ. ತಗೊಳ್ರಿ, ನಾನು ಲಾಯರ್ ಹತ್ರ ಮಾತಾಡಿದ್ದೀನಿ, ಅವರು ಬಿಡ್ಗಡೆ ಮಾಡಿಸ್ತಾರಂತೆ ನಿಮ್ಮನ್ನ, ನಿಮಗೆ ಹೊಟ್ಟೆ ಹಸುವಾಗ್ತಿರುತ್ತೆ, ಇಲ್ಲಿ ಊಟ ಅಡ್ಜಸ್ಟ್ ಆಗೋದಿಲ್ಲ ಅಂತ ನಾನೇ ಅವರೇಕಾಯಿ ಸಾಂಬಾರು ಮಾಡ್ಕೊಂಡು ಬಂದಿದ್ದೀನಿ, ತೆಗೆದುಕೊಳ್ಳಿ ಅಂತ ಕೊಡು ಕೊಟ್ಟು ಹೋಗ್ತಾರೆ. ಅಯ್ಯೋ ಸದ್ಯ ಇಲ್ಲಿರೋ ಊಟ ತಿಂದು ತಿಂದು ಸಾಕಾಗೋಗಿತ್ತು, ನನ್ನ ಹೆಂಡತಿ ಒಳ್ಳೆ ಊಟ ತೊಗೊಂಡು ಬಂದಿದ್ದಾಳೆ, ತಿನ್ನೋಣ ಅಂತ ಅನ್ಕೊಂಡು ತಿನ್ನೋಕೆ ಅಂತ ನೋಡ್ತಿದ್ದಾರೆ. ಈ ಕಡೆ ತಾಂಡವ್ ನೋಡಿ ಕಣ್ಣು ಹಾಕ್ಬೋದು ಅಂತ ಆ ಕಡೆ ತಿರ್ಕೊಂಡು ತಿಂತಿದ್ದಾರೆ. ಈ ಕಡೆ ತಾಂಡವಂತೂ ಅಯ್ಯೋ ಇವ್ರ ಹೆಂಡತಿ ಹೇಗೆ ಬಂದು ಊಟ ಕೊಟ್ಟು ಹೋಗ್ತಿದ್ದಾರೆ, ಆದರೆ ನನ್ನ ಶ್ರೇಷ್ಠ ನೋಡೋಕೆ ಅಂತಾನೆ ಬರಲಿಲ್ಲ, ಖಂಡಿತವಾಗ್ಲೂ ಬರ್ತಾಳೆ, ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ ಅಂತ ಅನ್ಕೊಂಡ್ರೆ ಅಯ್ಯೋ ನೀನು ಇಲ್ಲಿರೋದೇ ಒಳ್ಳೇದು, ಇಲ್ಲಿರೋದ್ರಿಂದನೇ ಎಲ್ಲ ಕೂಡ ವರ್ಕೌಟ್ ಆಗತ್ತೆ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾಳೆ ಶ್ರೇಷ್ಠ ಅಂತ. ತಾಂಡವ ನಾನು ಏನು ಮಾಡ್ಕೊಂಡೆ, ನನ್ನ ಜೀವನ ಇಲ್ಲಿ ಯಾಕೆ ಬಂತು, ನಾನು ಆ ಶ್ರೇಷ್ಠನ ನಂಬ್ಕೊಂಡು ಹಾಳಾಗ್ಬಿಟ್ನಾ ಅಂತ ಹೇಳಿ ತಮ್ಮ ಬಗ್ಗೆ ತಾವೇ ಫ್ರಸ್ಟ್ರೇಟ್ ಆಗ್ತಿದ್ದಾರೆ, ಜಿಗುಪ್ಸೆ ಪಟ್ಕೋತಿದ್ದಾರೆ. ಇದರ ನಡುವೆ ತಾಂಡವ್ಗೆ ನೀರು ಕುಡಿಬೇಕು ಅಂತ ಕೂಡ ಅನ್ಸುತ್ತೆ. ಆ ಕಡೆ ನೀರು ಕೂಡ ಇರೋದಿಲ್ಲ. ಆಗ ತಾಂಡವ್ ಬಂದಿದ್ದ ಕಾನ್ಸ್ಟೇಬಲ್ ಹತ್ರ ನೀರು ಕೊಡಿ ಅಂತ ಹೇಳಿ ಕೇಳ್ಕೊತಾರೆ. ಆಗ ನೀರು ಕೊಡೋಕೆ ಅಂತ ಆತ ಬಂದು ಕಾನ್ಸ್ಟೇಬಲ್ ಬಂದು ನೀರು ಕೊಟ್ಟಾಗ ಆ ಲೋಟನ ನೋಡಿದೆ, ಎಂಥ ಜೀವನ ನಡೆಸ್ತದೆ, ಇಂಥದ್ರಲ್ಲಿ ನೀರು ಕುಡಿಬೇಕಾ, ಇದು ಯಾವ ಜನ್ಮನಪ್ಪ ಕರ್ಮ, ಯಾವತ್ತಪ್ಪ ನಾನು ಇಲ್ಲಿಂದ ಹೋಗೋದು, ದೇವರೇ ಭಗವಂತ ಕಾಪಾಡು, ಇಲ್ಲಿಂದ ನನ್ನ ಬಿಡಿಸು ಅಂತ ಕೇಳ್ಕೊತಿದ್ದಾಗ, ಏನಪ್ಪ ದೇವ್ರ ಹತ್ರ ಕೇಳ್ಕೊತಾ ಇದೆಯಾ, ಇದನ್ನ ತಪ್ಪು ಮಾಡೋಕ್ಕೂ ಮುನ್ನನೇ ಅರಿವಿರ್ಬೇಕಾಗಿತ್ತಲ್ವಾ ನಿನಗೆ, ಯಾಕೆಂತ ತನ್ನ ಜೀವನನ ತಂದ್ಕೊಂಡೆ ನೀನು ಅಂತ ಹೇಳಿ ಕಾನ್ಸ್ಟೇಬಲ್ ಕೂಡ ಹೇಳ್ತಾರೆ. ತದನಂತರ ಇದ್ದ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗನೇ ಈ ಕಡೆ ಮಕ್ಕಳಿಗೆ ಟೈಮ್ ಆಗ್ತದೆ, ಆ ಕಡೆ ಲೈಟ್ ವರ್ಕ್ ಆಗ್ತಿಲ್ಲ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆಗಿದೆ, ಈ ಕಡೆ ಮಿಕ್ಸಿಲಿ ಮಿಕ್ಸಿ ಇಲ್ಲಿ ಚಟ್ನಿಯನ್ನು ಮಾಡಬೇಕಾಗಿದೆ ಭಾಗ್ಯ, ಈ ಕಡೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಆನ್ಲೈನ್ ಕ್ಲಾಸ್ ಲೇಟ್ ಆಗುತ್ತಮ್ಮ ಲೇಟ್ ಆಗುತ್ತಮ್ಮ ಅಂತ ಹೇಳಿ ಕೂಡ ತನ್ವಿ ಹೇಳ್ತಿದ್ದಾಳೆ. Because phone charge ಆಗಬೇಕಾಗಿದೆ, ಚಾರ್ಜಿಂಗಿಗೆ ಕರೆಂಟ್ ಇಲ್ಲ, ಈ ಕಡೆ ಫೋನ್ ಕೂಡ ಆಫ್ ಆಗುತ್ತೆ, ಆನ್ಲೈನ್ ಕ್ಲಾಸ್ ಬ್ಯಾನ್ ಆಗುತ್ತೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಧರ್ಮ ಅಂಕಲ್ ಏನೋ ಮಾಡ್ತೀನಿ ಅಂತ ಹೋಗಿದ್ದಾರೆ. ಆತ ಕಡೆ ಪಕ್ಕದ ಮನೇಲಿ ಹೋಗಿ ಮಿಕ್ಸಿ ಮಾಡ್ಕೊಂಡು ಬಾ ಮಗಳೇ ಅಂತ ಹೇಳಿ ಭಾಗ್ಯಗೆ ಕುಸುಮ ಅವರು ಹೇಳ್ತಾರೆ. ಇಲ್ಲಿ ಸುನಂದ್ ಅವ್ರನ್ನ ಹೇಳಿ ನೀವೇ ಹೋಗ್ರಿ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಆದಿ ಬರ್ತಾರೆ. ಆದಿ ಬಂದಿದೆ, ಏನಾಯಿತು, ಏನು ಪ್ರಾಬ್ಲಮ್ ಅಂತ ಕೇಳಿದಾಗ ಆ ಧರ್ಮ ಅಂಕಲ್ ಕರೆಂಟ್ ಆಫ್ ಆಗಿಬಿಟ್ಟಿದೆ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆಗಿದೆ, ವೈರ್ ಕೂಡ ಜಾಮ್ ಆಗಿದೆ ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ ಹೇಳಿದಾಗ ಏನು ಮಾತಾಡ್ತೆ ಮಾಡ್ತಿದ್ರ ಅಂಕಲ್ ನೀವು, ಅಲ್ಲಿ ಮೇನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಮಾಡಬೇಕಲ್ವಾ, ಆಮೇಲೆ ಕರೆಂಟ್ ಶಾಕ್ ಹೊಡೆದ್ರೆ ಏನೂ ಆಗಬೇಡ ಅಂತ ಹೇಳಿ ಆದಿ ಹೇಳ್ತಾರೆ. ಸರಿಯಾ ಆಯಿತು ಬನ್ನಿ ನಾನೇ ನೋಡ್ತೀನಿ ಅಂತ ಹೇಳಿದಾಗ ಫ್ರೆಂಡು ನಿನ್ಗೆ ಇದೆಲ್ಲ ಕೂಡ ಬರುತ್ತಾ ಅಂದಾಗ ಅಲ್ಪ ಸ್ವಲ್ಪ ಬರತ್ತೆ ಅಂತ ಹೇಳಿ ಕುಸುಮ ಅವ್ರಿಗೆ ಆದಿ ಹೇಳಿದಾಗ ಈ ಕಡೆ ಕುಸುಮ ಅವರು ನೋಡಿದ್ಯಾ ಭಾಗ್ಯ, ನಮ್ಮ ಆದಿಯನ್ನ ಪಡ್ಕೊಳ್ಳೋದಕ್ಕೆ ಪುಣ್ಯ ಮಾಡಿರ್ಬೇಕು ಹುಡುಗಿ, ನಮ್ಮ ಆದಿನ ಮದುವೆ ಆಗ್ತಕ್ಕಂಥ ಹುಡುಗಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಭಾಗ್ಯಗೆ ಅರ್ಥ ಆಗುತ್ತೆ ಅತ್ತೆ ತನಗೆ ಹೇಳ್ತಿದ್ದಾರೆ ಅಂತ. ಇದರ ನಡುವೆ ಸುನಂದ್ ಅವರು ಈ ಬೀಗ್ತಿ ಅಮ್ಮ ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿ ಒಳ ಒಳಗಡೆನೆ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಆದಿ ಸರಿಪಡಿಸಿ ಇನ್ನೇನೋ ಕರೆಂಟ್ ಆನ್ ಆಗುತ್ತೆ, ಸೂಪರ್ ಕರೆಂಟ್ ಆನ್ ಹೋಗೋದು ಅಂತ ಎಲ್ಲರೂ ಖುಷಿ ಪಡ್ತಿದ್ದಾರೆ. ಅಷ್ಟರಲ್ಲಿ ಕರೆಂಟ್ ಶಾಕು ಹೊಡೆದೇ ಬಿಡುತ್ತೆ ಆದಿಗೆ. ತಕ್ಷಣ ಶಾಕನ್ನು ಸಹಿಸ್ಕೊಳ್ಳೋಕ್ಕಾಗದೆ ಹಾಗೆ ರಪ್ಪಂತ ಹೇಳಿ ಬಂದು ಬಿದ್ದುಬಿಡ್ತಾರೆ, ಪ್ರಜ್ಞೆ ತಪ್ಪು ಹೋಗಿದ್ದಾರೆ. ಈ ಕಡೆ ತನ್ವಿ, ತನ್ಮಯ ಹಾಗೆ ಕುಸುಮವರು ಎಲ್ಲರೂ ಕೂಡ ಓಡ್ ಬರ್ತಾರೆ. ಈ ಕಡೆ ಭಾಗ್ಯ ಎಚ್ಚರ ಮಾಡ್ತಿದ್ದಾರೆ. ಆದಿ ಅವರೇ ಎಚ್ಚರ ಆಗಿ ಅಂತಿದ್ರು. ಇಲ್ಲಿ ಆದಿ ಎಚ್ಚರ ಆಗ್ತಾ ಇಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ನೀರು ಹಾಕಿದ ತಕ್ಷಣ ಆದಿಗೆ ಎಚ್ಚರವಾಗುತ್ತೆ. ಏನಾಯ್ತು ಆದಿ ಅವರೇ, ಯಾಕೆ ಈ ರೀತಿ ಮಾಡಿದ್ರಿ, ನಮಗೆ ಹೇಳ್ಬಿಟ್ಟು ನೀವೇ ಈ ರೀತಿ ಕರೆಂಟ್ ಶಾಕ್ ಹೊಡ್ಕೊಳ್ಳೋದಾ, ಏನಾಗ್ತದ ಇಲ್ಲಿ, ಸರಿ ಹೋಯ್ತಾ ಏನು ಅಂತ ಕೇಳ್ತಿದ್ರೆ ಪರವಾಗಿಲ್ಲ ಅಂತ ಹೇಳಿ ಆದಿ ಹೇಳ್ತಾರೆ. ಈ ರೀತಿ ಎಲ್ಲ ಯಾರು ನಿಮ್ಮನ್ನ ಮಾಡಿ ಅಂತ ಹೇಳಿದ್ದು, ಆಮೇಲೆ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು, ಏನಾಗಬೇಕಿತ್ತು ಅಂತ ಹೇಳಿ ಭಾಗ್ಯ ತುಂಬಾನೇ ಆತಂಕವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅದನ್ನ ನೋಡಿದ್ದೆ ಕುಸುಮ ಅವ್ರಿಗೆ ಖುಷಿ ಆಗ್ತದೆ. ಆದಿ ಬಗ್ಗೆ ಎಷ್ಟೆಲ್ಲ ಪ್ರೀತಿ ಇದೆ, ಎಷ್ಟೆಲ್ಲ ಕಾಳಜಿ ಇದೆ ಅಂತ ಹೇಳಿ ಕುಸುಮ ಅವರು ಅನ್ಕೋತಾರೆ. ತದನಂತರ ಇಲ್ಲಿ ಮಗಳು ಕಾಲೇಜ್ಗೆ ಅಂತ ಹೋಗಿದ್ದಾಳೆ. ಈ ಕಡೆ ಭಾಗ್ಯ ಮತ್ತೆ ಆದಿ ಮೆಸ್ಸಲ್ಲಿದ್ದಾರೆ. ಅಲ್ಲಿ ಆದಿ ಅವರು, ಯಾಕೆ ಭಾಗ್ಯ ಅವರೇ ನೀವು ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಪ್ರಪೋಸ್ ಮಾಡಿದಾಗಿಂದ ನೀವು ಇದೇ ರೀತಿ ನಡ್ಕೋತಾ ಇದ್ದೀರಾ, ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಾ, ನಿಮಗೂ ಕೂಡ ಫ್ಯೂಚರಲ್ಲಿ ಭಾಳ ಸಂಗಾತಿ ಬೇಕು ಅಂತ ಅನ್ಸೋದಿಲ್ವಾ, ಯಾಕೆ ಮತ್ತೊಂದು ಜೀವನನ ಶುರು ಮಾಡಬೇಕು ಅಂತ ಹೇಳಿ ನಿಮ್ಗೆ ಅನ್ನಿಸ್ತಾ ಇಲ್ವಾ, ಯಾಕೆ ಪ್ರೀತಿ ಮಾಡೋದೇ ತಪ್ಪ ನಿಮ್ಮ ಪ್ರಕಾರ, ಅದರಲ್ಲಿ ಏನಿದೆ ತಪ್ಪು? ನೋಡಿ ಭಾಗ್ಯ ಅವರೇ, ನನ್ನ ಬಾಳ ಸಂಗಾತಿ ಅನ್ನೋದಿದ್ರೆ ಅದು ನೀವು ಮಾತ್ರ, ನನ್ನ ಬದುಕು ಏನೇ ಇದ್ರೂ ಅದು ನಿಮ್ಮ ಜೊತೆಯಲ್ಲಿ ಮಾತ್ರ ಅಂತ ಹೇಳಿ ಆದಿ ಭಾಗ್ಯಗೆ ಹೇಳೋದಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಆದಿ ಆಡ್ತಕ್ಕಂಥ ಎಲ್ಲ ಮಾತುಗಳನ್ನ ಕೇಳಿ ಇಲ್ಲಿ ಭಾಗ್ಯ ರೆಬೆಲ್ ಆಗ್ತಿದ್ದಾರೆ. ನಿಜಕ್ಕೂ ಕೂಡ ಆದಿ ಮಾತುಗಳಿಗೆ ಸಿಟ್ಟಾಗ್ತಿದ್ದಾರೆ ಭಾಗ್ಯ. ಇಲ್ಲಿ ಕುಸುಮವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಭಾಗ್ಯ ಸಮಾಜಕ್ಕೆ ಬೆದರ್ಕೂತಿದ್ದಾಳೆ ಅಂತ. ಭಾಗ್ಯ ಮನಸ್ಸಲ್ಲಿ ಆದಿ ಬಗ್ಗೆ ಒಳ್ಳೆ ಭಾವನೆ ಇದೆ, ಆದ್ರೆ ಆಕೆ ಮದುವೆ ಆಗೋದಕ್ಕೆ ಹಿಂಜರಿತಿದ್ದಾಳೆ. ಇಲ್ಲ, ನಾವೇ ಮುಂದೆ ನಿಂತು ಇಲ್ಲಿ ಭಾಗ್ಯ ಮನಸ್ಸಲ್ಲಿ ಆದಿ ಮದುವೆ ಆಗ್ಬೇಕು ಅನ್ನೋದನ್ನ ಮೂಡಿಸ್ಬೇಕು ಅಂತ ಹೇಳಿ ಅದಕ್ಕೆ ಆದಿ ಹತ್ರ ಕೂಡ ಆಲ್ರೆಡಿ ಹೇಳ್ಕೊಟ್ಟಿದ್ರು, ಅವಳು ಇಷ್ಟಪಡ್ತಕ್ಕಂಥ ಸುತ್ತಮುತ್ತ ಜನಗಳನ್ನ ಪ್ರೀತಿ ಗಳಿಸ್ಕೋ, ಖಂಡಿತ ಆಗ ಅವ್ರಿಗೋಸ್ಕರನಾದ್ರೂ ಭಾಗ್ಯ ನಿನ್ನನ್ನು ಮದುವೆ ಆಗೇ ಆಗ್ತಾಳೆ ಅಂತ. ಅದರ ನಡುವೆ ಇಲ್ಲಿ ಆದಿ ಭಾಗ್ಯ ಹತ್ರನೇ ಮತ್ತೊಮ್ಮೆ ತಮ್ಮ ಪ್ರೀತಿಯ ಭಾವನೆಯನ್ನ ಹೇಳ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ನಿಮ್ಮನ್ನ ಬಿಟ್ಟು ನನ್ನ ಬದುಕಲ್ಲಿ ಬೇರೆ ಯಾರೂ ಕೂಡ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ. ಅದರ ನಡುವೆ ಈ ಕಡೆ ಆದಿ ತನ್ನ ಪ್ರೀತಿಯ ಬಗ್ಗೆ ಭಾಗ್ಯ ಹತ್ರ ಮಾತಾಡಬೇಕಾದ್ರೆ ಅಲ್ಲಿಗೆ ತನ್ವಿ ಕಾಲೇಜಿಂದ ಮತ್ತೆ ಮನೆಗೆ ವಾಪಸ್ ಆಗ್ತಾಳೆ. ವಾಪಸ್ ಆಗಿದ್ದೆ ಅಮ್ಮ ಅಂತ ಹೇಳಿ ಜೋರಾಗಿ ಕೋಪದಿಂದ ಕಿರ್ಚ್ಕೋತಿದ್ದಾಳೆ. ಅದನ್ನ ನೋಡಿದ್ದೆ ಆದಿ ಮತ್ತೆ ಭಾಗ್ಯ ಶಾಕ್ ಆಗ್ತಾರೆ. Because ನಮ್ಮ ಮಾತನ್ನ ಆಕೆ ಕೇಳಿಸ್ಕೊಂಡ್ಬಿಟ್ಲಾ ಅಂತ. ಹಾಗಿದ್ರೆ ನಿಜಕ್ಕೂ ತನ್ವಿ ಕೇಳಿಸ್ಕೊಂಡ್ಲಾ ಅಥವಾ ಅವ್ರ ತಂದೆ ಜೈಲಲ್ಲಿರೋ ವಿಷಯ ಆಕೆಗೆ ಗೊತ್ತಾಯ್ತಾ? ಹಾಗಿದ್ರೆ ತನ್ನ ತಂದೆಯನ್ನ ಬಿಡಿಸ್ಲೇಬೇಕು ಅಂತ ದುಂಬಾಲ್ ಬಿದ್ದು ಭಾಗ್ಯ ಮುಖಾಂತರ ತಾಂಡವ್ನ ಹೊರಗಡೆ ಕರ್ಕೊಂಡು ಬರ್ತಾಳ ಇಲ್ಲಿ ತನ್ವಿ. ಅದರಿಂದಾಗಿ ಇಲ್ಲಿ ತಾಂಡವ್ ಕೂಡ ಬದಲಾಗಿ ಭಾಗ್ಯ ಬೇಕು ಅಂತ ಭಾಗ್ಯ ಮದುವೆಗೆ ಮತ್ತೊಮ್ಮೆ ಎಂಟ್ರಿ ಕೊಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.